ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ಭಾಗವತ ರಸಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಪರಸ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣತ್ವಗಾದೀಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಸೂತ ಪುರಾಣಿಕರು ಕಥಾ ಪ್ರಾರಂಭವನ್ನು ಮಾಡಿ ಭಗವಂತನಿಗೆ ತಾನು ಮಂಗಳಾಚರಣವನ್ನು ಮಾಡಿ ಕಥೆಯನ್ನು ಆರಂಭ ಮಾಡ್ತಾರೆ. ಆರಂಭ ಮಾಡಬೇಕಾದ್ರೆ ತಾವು ಶುಕಮಹಾಮುನಿಗಳಿಗೂ ವ್ಯಾಸರಿಗೂ ಮತ್ತು ನರನಾರಾಯಣರಿಗೆ ನಮಸ್ಕಾರವನ್ನು ಮಾಡ್ತಾ ಅವರು ತನ್ನ ಕಥೆಯನ್ನು ಆರಂಭ ಮಾಡ್ತಾರೆ. ಯಪ್ರವ್ರಜಂತಮನುಪೇತಮುಪೇತ ಕೃತ್ಯಂ ದ್ವೈಪಾಯನೋ ವಿರಹ ಕಾತರ ಆಜಹಾವ ಪುತ್ರೇತಿ ತನ್ಮಯತಯಾ ತರವೋಭಿನೇದು ತಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮಿ. ಸೂತ ಪುರಾಣಿಕರು ವೇದವ್ಯಾಸರು ಯಾವ ರೀತಿ ಆರಂಭ ಮಾಡಿದರು ಅಂತ ಹೇಳಿ ಸೂತ ಪುರಾಣಿಕರು ಹೇಳ್ತಾರೆ. ಸಮಸ್ತ ಪ್ರಾಣಿಗಳ ಆತ್ಮಸ್ವರೂಪವಾದಂತಹ ಶ್ರೀ ಶುಕಮಹಾಮುನಿಗಳು ತಾವು ಅವರ ತಂದೆ ವೇದವ್ಯಾಸರಿಂದ ಕಥೆಯ ಬೋಧನೆಯನ್ನು ಕೇಳಿರ್ತಾರೆ, ಶ್ರೀಮದ್ ಭಾಗವತವನ್ನು ಕೇಳಿರ್ತಾರೆ. ಅವರು ಸರ್ವತಾ ಸರ್ವಸಂಗ ಪರಿತ್ಯಾಗಿಗಳಾಗಿ ಮನೆ ಬಿಟ್ಟು ಹೊರಟು ಬಿಡ್ತಾರೆ. ಎಲ್ಲರಲ್ಲಿ ಎಲ್ಲ ಆತ್ಮದಲ್ಲಿಯೂ ತಾನಿದ್ದೇನೆ ಅನ್ನತಕ್ಕಂತಹ ಭಾವನೆ. ಶುನಿಚೈವ ಶ್ವಪಾಕೇನ ಬ್ರಾಹ್ಮಣೋ ಗವಿಹಸ್ತಿನಿ ಅಂತ ಹೇಳಿ ಹೇಳಿದ ಭಗವಂತ ನಿಜವಾದಂತಹ ಒಬ್ಬ ಶ್ರೇಷ್ಠ ಪುರುಷ ಯಾವ ರೀತಿಯಲ್ಲಿ ನೋಡ್ತಾನಪ್ಪ ಅಂತಂದರೆ, ಒಂದು ನಾಯಿಯಲ್ಲಿ, ನಾಯಿಯನ್ನು ತಿನ್ನುವವನಲ್ಲಿ, ಮತ್ತು ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದು ಜೀವ ಅಂತ ಇದೆಯಲ್ಲ, ಆ ಆತ್ಮ ನನ್ನ ಆತ್ಮ ಎರಡೂ ಒಂದೇ. ಜ್ಞಾನೀತು ಆತ್ಮೈವ ಮೇ ಮತಂ ಅಂತ ಪರಮಾತ್ಮ ಹೇಳಿದ. ಅಂತಹ ಜ್ಞಾನಿಯಾದಂತಹವನಿಗೂ ನನಗೂ ಯಾವ ವ್ಯತ್ಯಾಸವೂ ಇಲ್ಲ ಅಂತ ಹೇಳಿ ಇಲ್ಲಿ ಜ್ಞಾನಿಯಾದಂತಹ ಮನುಷ್ಯ ಎಲ್ಲರಲ್ಲಿಯೂ ಸಮಬುದ್ಧಿಯಲ್ಲಿ ಎಲ್ಲರನ್ನ ನೋಡ್ತಾನೆ, ಎಲ್ಲರ ಆತ್ಮದಲ್ಲಿಯೂ ತಾನೇ ಇದ್ದಾನೆ, ಪರಮಾತ್ಮನೇ ಇದ್ದಾನೆ ಅನ್ನತಕ್ಕಂತಹ ಭಾವನೆಯಲ್ಲಿ ಇರತಕ್ಕಂತಹ ಜ್ಞಾನ ವೈರಾಗ್ಯ ನಿಧಿಯಾದಂತಹ ಶುಕಮಹಾಮುನಿಗಳು ಸರ್ವಸಂಗ ಪರಿತ್ಯಾಗಿಗಳು. ಅವರು ಮನೆಯಿಂದ ಒಂದು ಸತಿ ಹೊರಗಡೆ ಹೊರಟು ಬಿಡ್ತಾರೆ, ಹಿಂತಿರುಗಿ ಕೂಡ ನೋಡುವುದಿಲ್ಲ. ತಂದೆಯಾದ ವೇದವ್ಯಾಸರು ಪುತ್ರ ಪುತ್ರ ಅಂತ ಹೇಳಿ ಕೂಗ್ತಾರಂತೆ. ಅವರು ಕೂಗಿದಾಗ ಅವರು ಆತ್ಮತತ್ವವನ್ನು ತಿಳಿದವರು ಅಂತ ಹೇಳಿ ಎಲ್ಲ ಗಿಡ ಮರಗಳಿಗೂ ಕೂಡ ಗೊತ್ತಿತ್ತಂತೆ. ಆ ಗಿಡ ಮರಗಳಿಗೂ ಕೂಡ ಬೋಹೋ ಬೋಹೋ ಅಂತ ಹೇಳಿ ಸಂಬೋಧನೆಯನ್ನು ಮಾಡಿ ಕೂಗ್ತಾ ಇದ್ವಂತೆ. ಅಂತಹ ಎಲ್ಲರ ಹೃದಯದಲ್ಲಿ ವಿರಾಜಮಾನವಾಗುತ್ತಾ ಆಗಿದ್ದಂತಹ ಆ ಶುಕಮಹಾಮುನಿಗಳಿಗೆ ನಾನು ಆತ್ಮಸ್ವರೂಪನಾಗಿರತಕ್ಕಂತಹ ಶುಕಮಹಾಮುನಿಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಯಸ್ವಾನುಭಾವಮಖಿಲ ಶ್ರುತಿಸಾರಮೇಕಂ ಆಧ್ಯಾತ್ಮದೀಪಮತಿ ತಿತೀಶತಾಂ ತಮೋದಂ ಸಂಸಾರಿಣಾಂ ಕರುಣಯಾಹ ಪುರಾಣಗುಹ್ಯಂ ತಂ ವ್ಯಾಸಸೋನುಮುಪಯಾಮಿ ಗುರುಂ ಮುನೀನಾಂ. ಶ್ರೀಮದ್ ಭಾಗವತ ಅನ್ನತಕ್ಕಂತಹದ್ದು ಅತಿ ಗೋಪನೀಯವಾದಂತಹ ರಹಸ್ಯಾತ್ಮಕವಾದದ್ದು, ಎಲ್ಲರಿಗೂ ಹೇಳತಕ್ಕಂತಹದ್ದಲ್ಲ. ಎಲ್ಲರಿಗೂ ಹೇಳತಕ್ಕದ್ದಲ್ಲ ಅಂತಂದರೆ ಶ್ರೀಮದ್ ಭಾಗವತ ಅತಿ ಗೋಪನೀಯವಾದಂತಹ ಒಂದು ಗ್ರಂಥ. ಗೋಪನೀಯ ಅಂದರೆ ಎಲ್ಲರಿಗೂ ಗುಹ್ಯವಾದಂತಹದ್ದು, ಎಲ್ಲರಿಗೂ ಹೇಳತಕ್ಕದ್ದಲ್ಲ ಅಂತ. ಎಲ್ಲರಿಗೂ ಹೇಳತಕ್ಕದ್ದಲ್ಲ ಅಂದರೆ ಯಾರಿಗೆ ಭಗವದ್ಭಕ್ತಿಯೇ ಇಲ್ಲವೋ, ಭಕ್ತಿಯ ವಿಚಾರವಾಗಿಯೇ ಅವರಲ್ಲಿ ಆಲೋಚನೆಗಳೂ ಇಲ್ಲವೋ, ಅಥವಾ ಭಗವಂತನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡತಕ್ಕಂಥ ಜನಗಳಿರ್ತಾರೋ ಅಂತಹವರಿಗೆ ಮಾತನಾಡತಕ್ಕದ್ದಲ್ಲ. ಹಾಗಾಗಿ ಅದನ್ನು ಗೋಪನೀಯ ಅಂತ ಹೇಳಿ ಹೇಳ್ತಾರೆ. ರಹಸ್ಯಾತ್ಮಕವಾದಂತಹ ಪುರಾಣವಾಗಿದೆ. ಭಗವಂತನ ಸ್ವರೂಪವನ್ನು ಅನುಭವ ಮಾಡಿಸುತ್ತೆ ನಮಗೆ. ಭಗವಂತನ ಸ್ವರೂಪ ಎಂತಹದ್ದು ಅಂತ ಹೇಳಿ ಅನುಭವವನ್ನು ಮಾಡಿಸತಕ್ಕಂತಹದ್ದು ಸಮಸ್ತ ವೇದಗಳ ಸಾರವೇ ಶ್ರೀಮದ್ ಭಾಗವತ. ಸಂಸಾರದ ಚಕ್ರದಿಂದ, ಸಂಸಾರದ ಜನ್ಮ ಮೃತ್ಯು ಚಕ್ರದಿಂದ ನಮ್ಮನ್ನು ಪಾರು ಮಾಡತಕ್ಕಂತಹ, ಬಿಡುಗಡೆ ಮಾಡಿಸ್ತಕ್ಕಂತಹದ್ದು ಆ ಶ್ರೀಮದ್ ಭಾಗವತ. ಆಧ್ಯಾತ್ಮಿಕವಾದಂತಹ ತತ್ವವನ್ನು ನಮಗೆ ಕೊಡ್ತದೆ. ಇದೊಂದು ಅದ್ವಿತೀಯವಾದಂತಹ ಮಾರ್ಗದರ್ಶಿ ನಮಗೆ ಭಗವಂತನನ್ನು ಸೇರುವುದಕ್ಕೆ. ಇಂತಹ ಜ್ಞಾನದ ಉಪದೇಶವನ್ನು ಕೊಟ್ಟಂತಹ ಆ ವೇದವ್ಯಾಸರಿಗೆ ನಾನು ಅನಂತವಾದಂತಹ ನಮಸ್ಕಾರಗಳನ್ನು ಮಾಡ್ತೇನೆ ಅಂತ ಹೇಳಿ ಸೂತಪುರಾಣಿಕರು ಹೇಳ್ತಾರೆ. ಇನ್ನು ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೈವೀಂ ಸರಸ್ವತೀಂ ವ್ಯಾಸ ತಥೋ ಜಯಮುದೀರಯೇತ್. ನಾರಾಯಣನಿಗೂ ನರನಾರಾಯಣರಿಗೆ ನಮಸ್ಕಾರವನ್ನು ಮಾಡ್ತೇನೆ. ನರನಾರಾಯಣರು ಮಹರ್ಷಿಗಳಾಗಿ ಬದರಿಕಾಶ್ರಮದಲ್ಲಿ ಬಂದು ನೆಲೆಸ್ತಾರೆ. ಅಂತಹ ನರನಾರಾಯಣರಿಗೆ ನರಂಚೈವ ನರೋತ್ತಮಂ, ಮತ್ತೆ ಸರಸ್ವತೀ ದೇವಿಗೂ ಕೂಡ ನಾನು ನಮಸ್ಕಾರವನ್ನು ಮಾಡ್ತೇನೆ. ವ್ಯಾಸರಿಗೂ ಕೂಡ ನನ್ನ ನಮಸ್ಕಾರವನ್ನು ನಾನು ಮಾಡ್ತೇನೆ. ಕೃತಾಂಜಲಿ, ನನಗೆ ಅಂಜಲಿಬದ್ಧನಾಗಿ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳಿ ಅವರು ಹೇಳಿ ಮುಂದೆ ಕಥಾ ಪುರಾಣ ಶ್ರೀಮದ್ ಭಾಗವತ ಪುರಾಣದ ವಾಚನವನ್ನು ಶುರು ಮಾಡ್ತಾರೆ. ಶುರು ಮಾಡಬೇಕಾದರೆ ಇವರು ಪ್ರಶ್ನೆ ಕೇಳಿದ್ರಲ್ವಾ, ಯಾವುದಾದರೂ ಎಲ್ಲ ವಿಧವಾದಂತಹ ಪುರಾಣಗಳನ್ನು ನೀವು ತಿಳಿದಿದ್ದೀರಿ, ನೀವು ಶುಕರಿಗೆ ಪರಮ ಆಪ್ತರಾದಂತಹ ಶಿಷ್ಯರಾದ್ದರಿಂದ ನಿಮಗೆ ಎಲ್ಲವೂ ಗೊತ್ತುಂಟು, ಎಲ್ಲ ಪುರಾಣಗಳ ಸಾರವನ್ನು ತಿಳಿದವರು, ಅಂತಹವರು ನಮಗೆ ಈ ಮನುಷ್ಯನಿಗೆ ಅಲ್ಪಾಯುಷಿಯವನು, ಮಂದಬುದ್ಧಿಯಾದಂತಹವನು, ತಿಳುವಳಿಕೆ ಕಡಿಮೆ, ಮೊದಲೇ ಗೊಂದಲದಲ್ಲಿರ್ತಾನೆ, ಹಾಗಾಗಿ ಎಲ್ಲ ಕಥೆಗಳನ್ನು ಹೇಳುವುದು ಬೇಡ, ಮುಖ್ಯವಾದ ಜೀವನದ ಸಾರವನ್ನು, ಅಮೃತತ್ವವನ್ನು ಪಡೆಯತಕ್ಕಂತಹ, ಮೋಕ್ಷ ಪ್ರಾಪ್ತಿಗೆ ಸುಲಭವಾದಂತಹ, ಭಗವತ್ ಪ್ರಾಪ್ತಿಗೆ ಅನುಕೂಲವಾದಂತಹ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಪಡೆಯತಕ್ಕಂತಹ ಸುಲಭವಾದ ಮಾರ್ಗದಲ್ಲಿ ಇರುವ ವಿಚಾರಗಳನ್ನು ನಮಗೆ ಹೇಳಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ಮನುಷ್ಯರಲ್ಲಿ ಶ್ರೇಷ್ಠವಾದಂತಹ ನರನಾರಾಯಣರಿಗೆ ನಮಸ್ಕಾರ ಮಾಡಿದ ನಂತರ ಅವರು ಈ ಸಮಸ್ತ ಸೃಷ್ಟಿಯಲ್ಲಿ ನೀವು ಅತ್ಯುತ್ತಮವಾದಂತಹ ಪ್ರಶ್ನೆಯನ್ನೇ ಕೇಳಿದ್ದೀರಿ, ಶ್ರೀಕೃಷ್ಣನ ವಿಚಾರವಾಗಿ ತಿಳಿಸಿ ಅಂತ ಕೂಡ ಕೇಳಿದಿರಿ. ಈ ಶ್ರೀಕೃಷ್ಣನಲ್ಲಿ ಭಕ್ತಿ ನಿತ್ಯ ನಿರಂತರವಾದಂಥ ಅದೇ ಒಂದು ನಿಜವಾದಂತಹ ಧರ್ಮ. ಆ ಧರ್ಮದ ಆಚರಣೆಯಿಂದ ನಿತ್ಯ ನಿರಂತರವಾದಂತಹ ಭಕ್ತಿಯಿಂದಲೇ ಹೃದಯದಲ್ಲಿ ಬಂದು ಪರಮಾತ್ಮ ಶ್ರೀಕೃಷ್ಣ ನೆಲೆಸಿ ಬಿಡ್ತಾನೆ. ಭಕ್ತಿಯಿಂದಲೇ ಜ್ಞಾನ ವೈರಾಗ್ಯಗಳು ಮೂಡ್ತವೆ. ಯಾವ ಧರ್ಮವನ್ನು ಆಚರಣೆಯನ್ನು ಮಾಡಿ ಆದ ನಂತರ ಭಕ್ತಿ ಮೂಡಲಿಲ್ಲ ಅಂದರೆ ಅದು ಧರ್ಮವೇ ಅಲ್ಲ, ಕೇವಲ ಕಾಲವ್ಯಯ ಅಷ್ಟೇನೆ ಅಂತ ಹೇಳಿ ಹೇಳ್ತಾರೆ. ಅದನ್ನೇ ಅದ್ಭುತವಾಗಿ ವಾಸುದೇವೇ ಭಗವತಿ ಭಕ್ತಿಯೋಗ ಪ್ರಯೋಜಿತಃ ಜನಯತ್ಯಾಶು ವೈರಾಗ್ಯಂ ಜ್ಞಾನಂಚ ಯದಹೈತುಕಂ. ಆ ಪರಮಾತ್ಮನ ಕಥೆಗಳಲ್ಲಿ ಯಾವಾಗ ಕುಳಿತುಕೊಂಡ್ರಿ ಆವಾಗಲೇ ಭಕ್ತಿ ಬರ್ತದೆ. ಆ ಭಕ್ತಿ ಬಂದು ಪರಮಾತ್ಮ ಹೃದಯದಲ್ಲಿ ನೆಲೆಸಿ ಬಿಡ್ತಾನೆ. ಒಂದು ವೇಳೆ ಅಂತಹ ಧರ್ಮಸ್ವನಿಷ್ಠಿತ ಪುಂಸಾಂ ವಿಶ್ವಕ್ಸೇನ ಕಥಾಸುಯಃ ನೋತ್ಪಾದಯೇ ಯದಿರತಿಂ ಶ್ರಮಯೇವ ಹಿ ಕೇವಲಂ. ಅದು ಕೇವಲ ಶ್ರಮ. ಯಾವುದು? ಯಾವ ಧರ್ಮವನ್ನು ಆಚರಣೆ ಮಾಡಿದ ಮೇಲೆ ನಮ್ಮ ಹೃದಯದಲ್ಲಿ ಭಕ್ತಿ ಉದ್ಭವವಾಗಲಿಲ್ವೋ, ಜ್ಞಾನ ವೈರಾಗ್ಯಗಳು ಬರಲಿಲ್ವೋ, ಅದು ಭಕ್ತಿಯೇ ಅದು ಧರ್ಮವೇ ಅಲ್ಲ ಅಂತ ಹೇಳಿ ಹೇಳ್ತಾನೆ. ಧರ್ಮಸ್ಯ ಹ್ಯಪವರ್ಗಸ್ಯ ನಾರ್ಥೋ ಅರ್ಥಾಯೋಪಕಲ್ಪತೆ ನಾರ್ಥಸ್ಯ ಧರ್ಮೈಕಾಂತಸ್ಯ ಕಾಮೋ ಲಾಭಾಯ ಹಿ ಸ್ಮೃತಃ. ಇಲ್ಲಿ ಎರಡು ರೀತಿಯ ಜನಗಳಿದ್ದಾರೆ. ಕೆಲವರು ಆಸೆಗಳು, ಅವರ ಕಾಮನೆಗಳಿಗಾಗಿ ಧರ್ಮವನ್ನು ಮಾಡ್ತಾರೆ. ನನಗೆ ಭಗವಂತ ಇದನ್ನು ಮಾಡಿಸಿಕೊಡು ಅಂತ ಹೇಳಿ ಒಂದು ಕಾರ್ಯವನ್ನು ಮಾಡೋದು. ಎಲ್ಲದಕ್ಕೂ ಒಂದು ಟ್ಯಾಗು, ಈ ಕೆಲಸ ಆಗಬೇಕು ಅಂತ ಹೇಳಿ ಧರ್ಮ ಕಾರ್ಯವನ್ನು ಮಾಡೋದು, ಇನ್ನೊಂದು ಕೆಲಸ ಆಗಬೇಕು ಅಂತ ಹೇಳಿ ಧರ್ಮ ಮಾಡೋದು, ಅದು ಸರಿಯಲ್ಲ. ಕಾಮಗಳನ್ನು ಆಶ್ರಯಿಸಿ ಧರ್ಮವನ್ನು ಮಾಡತಕ್ಕಂಥದ್ದು ಸರಿಯಲ್ಲ. ನಿಷ್ಕಾಮವಾದಂತಹ ಧರ್ಮವನ್ನು ಮಾಡಬೇಕು. ಮತ್ತು ಇನ್ನು ಕೆಲವರು ಹಣವನ್ನು ತಾವು ತಮ್ಮ ಕಾಮನೆಗಳ ತೀರಿಸುವುದಕ್ಕೋಸ್ಕರ ಹಣಗಳನ್ನು ಸಂಪಾದನೆ ಮಾಡ್ತಾರೆ, ಅದು ಕೂಡ ಸರಿಯಲ್ಲ. ನಮ್ಮ ನಿಷ್ಕಾಮವಾದಂತಹ ಯಾವ ರೀತಿಯಲ್ಲಿ ನಾವು ಧರ್ಮವನ್ನು ಮಾಡಬೇಕು, ಅದೇ ರೀತಿಯಲ್ಲಿ ನಾವು ಆರ್ಜಿಸಿದಂತಹ ಹಣವನ್ನು ಸತ್ಕರ್ಮಗಳಿಗೆ, ಸತ್ಕಾರ್ಯಗಳಿಗೆ ಬಳಸುವುದು, ಜನರ ಸೇವೆಯಲ್ಲಿ ಬಳಸ್ತಕ್ಕಂತಹದ್ದು ಅದೇ ಸರಿಯಾದ ಧರ್ಮ ಅಂತ ಹೇಳಿ ಹೇಳ್ತಾರೆ. ಯಾವುದು ಸರಿಯಾದ ಧರ್ಮ ಅಂದರೆ ಭಗವಂತನಲ್ಲಿ ಭಕ್ತಿ ಹುಟ್ಟಬೇಕು ಅಂತಹದ್ದು. ಆ ಭಕ್ತಿ ಎಂಥದ್ದು? ನಿಷ್ಕಾಮವಾದಂತಹ ಭಕ್ತಿ. ಭಗವಂತ ಕೃಷ್ಣನನ್ನು ಪ್ರಾರ್ಥಿಸ್ತೇನೆ, ಭಕ್ತಿಯಿಂದ ಪ್ರಾರ್ಥಿಸ್ತೇನೆ. ಅವನಿಗೆ ಒಂದು ಹೂವನ್ನು, ಒಂದು ತುಳಸಿಯನ್ನು ಹಾಕ್ತೇನೆ, ಭಕ್ತಿಯಿಂದ ಹಾಕ್ತೇನೆ. ನಿಷ್ಕಾಮವಾದ ಭಕ್ತಿ, ಏನೋ ಅಪೇಕ್ಷೆ ಇಲ್ಲದೆ ಇರತಕ್ಕಂತಹ ಭಕ್ತಿಯಾಗಿರಬೇಕು. ಆಮೇಲೆ ಒಂದು ಆ ತುಳಸಿ ಗಿಡವನ್ನು ತಂದು ಮನೆಯ ಹಿಂಭಾಗದಲ್ಲಿ ಹಾಕುವಾಗಲೂ ಕೂಡ ಕೃಷ್ಣನ ಸೇವೆಗಾಗಿ ಇದನ್ನು ಮಾಡ್ತೇನೆ ಅನ್ನತಕ್ಕಂತಹ ರೀತಿಯಲ್ಲಿ ನಾವು ಮಾಡತಕ್ಕಂತಹದ್ದು. ಮತ್ತೆ ಒಂದು ತುಳಸಿ ದಳವನ್ನು ಕುಯ್ದು ಭಗವಂತನಿಗೆ ಅರ್ಪಣೆ ಮಾಡಬೇಕಾದರೂ ಕೂಡ ಅದು ಭಗವಂತನಿಗೋಸ್ಕರ ಅರ್ಪಣೆ ಮಾಡ್ತೇನೆ, ತುಳಸಿ ಮಾತೆ ನನ್ನನ್ನು ಕ್ಷಮಿಸುವಂತೆ ಹೇಳಬೇಕಂತೆ. ತುಳಸಿ ಅಮೃತ ಜನ್ಮಾಸಿ ಸದಾ ತ್ವಾಂ ಕೇಶವ ಪ್ರಿಯೇ ಕೇಶವಾರ್ಥಂ ಲುಮಾಮಿ ತ್ವಾಂ ವರದಾ ಭವ ಶೋಭನೆ ಅಂತ ಹೇಳ್ತೀವಿ ನಾವು. ಅಂದರೆ ಆ ತುಳಸಿ ತಾಯಿಗೆ ಅವಳ ಆ ದಳವನ್ನು ಕುಯ್ಬೇಕಾದ್ರೆ ನೋವಾಗ್ತದಂತೆ. ಆಗ ಕೂಡ ಅವಳಲ್ಲಿ ಕ್ಷಮೆಯನ್ನು ಯಾಚನೆ ಮಾಡಿ ಆ ತುಳಸಿಯನ್ನು ಕುಯ್ಬೇಕು. ಅಂತಹ ಭಕ್ತಿ ಇರಬೇಕು, ನಿಷ್ಕಾಮವಾದಂತಹ ಭಕ್ತಿ ಅಂತ ಹೇಳಿ ಹೇಳ್ತಾರೆ. ಈ ನಿಷ್ಕಾಮವಾದ ಭಕ್ತಿಯ ವಿಚಾರವಾಗಿ ಹೇಳ್ತಾ ಒಂದು ಸಣ್ಣ ಕತೆ ಜ್ಞಾಪಕ ಬರ್ತದೆ ನನಗೆ. ಅನಂತ ಪದ್ಮನಾಭನ ದೇವಸ್ಥಾನದಲ್ಲಿ ಒಬ್ಬ ವಯಸ್ಸಾದಂತಹ ಮುದುಕ ಹೋಗಿ ಪ್ರತಿನಿತ್ಯ ಭಗವಂತನಿಗೆ ಅರ್ಚನೆಯನ್ನು ಮಾಡ್ತಾ ಇದ್ನಂತೆ.
ಅವನು ಅರ್ಚನೆ ಮಾಡೋದಕ್ಕೆ ತುಳಸಿಯನ್ನು ಕುಯ್ಯಬೇಕು, ವಯಸ್ಸಾಗಿದೆ, ಓಡಾಡೋದಕ್ಕಾಗೋದಿಲ್ಲ. ಕಷ್ಟಪಟ್ಟು ದೇವಸ್ಥಾನಕ್ಕೆ ಬಂದು ಪರಮಾತ್ಮನಿಗೆ ಆ ತುಳಸಿಯನ್ನು ಅರ್ಚನೆ ಮಾಡುವುದೇ ಒಂದು ದೊಡ್ಡ ಸಾಧನೆಯ ಕೆಲಸ ಅವನಿಗೆ. ಅಷ್ಟು ಹಣ್ಣು ಹಣ್ಣು ಮುದುಕ ತಾನು. ಅಂಥದ್ರಲ್ಲೂ ವಾರದಲ್ಲಿ ಒಂದು ದಿವಸ ತುಳಸಿ ಗಿಡದ ತನಕ ಹೋಗಿ ಅದರಲ್ಲಿ ಇರತಕ್ಕಂತಹ ತುಳಸಿ ದಳಗಳನ್ನು ಕುಯ್ದು ಅದನ್ನೇ ಇಟ್ಟುಕೊಂಡು ವಾರ ಪೂರ್ತಿ ತೆಗೆದುಕೊಂಡು ಬಂದು ಆ ಅನಂತ ಪದ್ಮನಾಭನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ನಂತೆ. ಅದು ಮೊದಲನೇ ದಿವಸ ಸ್ವಲ್ಪ ಚೆನ್ನಾಗಿದ್ದರೆ ಇನ್ನು ಎರಡನೇ ದಿವಸ ಮೂರನೇ ದಿವಸಕ್ಕೆಲ್ಲ ಕರಗಿ ಹೋಗುವಂತಹ ತುಳಸಿಯಾಗಿರ್ತದೆ. ಅದನ್ನು ಮಾತ್ರ ಅವನು ಪರಮಭಕ್ತಿಯಿಂದ ತೆಗೆದುಕೊಂಡು ಬಂದು ಅರ್ಪಣೆ ಮಾಡ್ತಾ ಇರ್ತಾನೆ. ಆ ಅರ್ಪಣೆ ಮಾಡ್ತಾ ಇರತಕ್ಕಂತಹ ದೇವಸ್ಥಾನಕ್ಕೆ ಅಲ್ಲಿಯ ರಾಜ ತಾನು ಬಂದು ಪ್ರತಿನಿತ್ಯ ಸುವರ್ಣ ತುಳಸಿಯಿಂದ ಅಭಿಷೇಕವನ್ನು ಮಾಡ್ತಾ ಇದ್ನಂತೆ. ಅಂದರೆ ಚಿನ್ನದಿಂದ ಮಾಡಿದಂತಹ ತುಳಸಿಯಿಂದ ತಗೊಂಡು ಬಂದು ತಾನು ಭಗವಂತನಿಗೆ ಅರ್ಪಣೆಯನ್ನು ಮಾಡಿ, ತಾನು ಕೂಡ ಭಕ್ತನೇ, ಭಕ್ತಿಯಿಂದ ಭಗವದರ್ಪಣೆ ಮಾಡಿ ತಾನು ಹೋಗ್ತಾ ಇದ್ದ ಅಂತ ಕಾಣುತ್ತೆ. ಪ್ರತಿನಿತ್ಯ ಬಂದು ನೋಡ್ತಾನೆ ರಾಜ. ನೋಡುವ ಹೊತ್ತಿಗೆ ಭಗವಂತನ ಪಾದಾರವಿಂದದಲ್ಲಿ ಒಂದು ಹಳಸಿದ ತುಳಸಿ ಬಿದ್ದು, ಕಪ್ಪಗಾಗಿರ್ತಕ್ಕಂತಹ ತುಳಸಿ, ಹಸಿರು ಭಾಗವೇ ಇಲ್ಲವೇನೋ ಅನ್ನತಕ್ಕಂತಹದ್ದು, ಅಂತಹ ತುಳಸಿಯನ್ನು ನೋಡ್ತಾನೆ. ಒಂದು ನಿಮಿಷ ಮನಸ್ಸಿಗೆ ಕಷ್ಟವಾಗುತ್ತೆ. ಅವನು ಹೇಳ್ತಾನೆ, ಯಾರಪ್ಪ ಇದು ಪ್ರತಿನಿತ್ಯ ಈ ಕರಗಿದ ತುಳಸಿಯನ್ನು ತಗೊಂಡು ಬಂದು ಹಾಕ್ತಾರಲ್ಲ ಅಂತ ಹೇಳ್ತಾನಂತೆ. ಅದಕ್ಕೆ ನನ್ನ ಮನಸ್ಸಿಗೆ ಬಹಳ ಕಷ್ಟ ಆಗುತ್ತೆ ಅದನ್ನು ನೋಡೋದಕ್ಕೆ ಅಂತ ಪ್ರಶ್ನೆ ಕೇಳಿದಾಗ ಅಲ್ಲಿಯ ಪೂಜಾರರು ಹೇಳ್ತಾರಂತೆ, ಹೀಗೆ ಒಬ್ಬರು ವೃದ್ಧರು ಬರ್ತಾರೆ, ಅವರು ಈ ತುಳಸಿಯನ್ನು ತಗೊಂಡು ಬಂದು ಹಾಕ್ತಾರೆ ಅಂತ ಹೇಳಿ. ಹಾಗಾದರೆ ಅವರಿಗೆ ಹೇಳಪ್ಪ, ನನಗೆ ಇದನ್ನು ನೋಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಅವರನ್ನು ನಾನು ಬರುವವರೆಗೆ ಬರೋದು ಬೇಡ ಅಂತ ಹೇಳು ಅಂತ ಹೇಳಿ ಹೇಳ್ತಾನೆ. ಅವರು ಹೋಗಿ ಆ ವೃದ್ಧರಿಗೆ ಹೇಳ್ತಾರೆ, ರಾಜ ಬಂದು ಹೋಗುವವರೆಗೂ ನೀನು ಬರಬೇಡಪ್ಪ ಅಂತ ಹೇಳಿ. ರಾಜ ಬಂದು ಭಗವಂತನಿಗೆ ಸುವರ್ಣ ತುಳಸಿಯನ್ನು ಅರ್ಪಣೆ ಮಾಡಿ ಹೊರಟು ಹೋದ ಮೇಲೆ ಈ ಮುದುಕ ಬಂದು ಹಾಕ್ತಾ ಇದ್ನಂತೆ. ಸ್ವಲ್ಪ ದಿವಸವಾಯಿತು, ಒಂದು ಇಲ್ಲಿ ಅಲ್ಲಿ ಶುದ್ಧ ಮಾಡದೇ ಇರತಕ್ಕಂತಹ ಆ ಕರಗಿದ ತುಳಸಿಯನ್ನು ನೋಡಿ ರಾಜನ ಮನಸ್ಸಿಗೆ ಸ್ವಲ್ಪ ಕಷ್ಟವಾಯಿತು. ಅವನನ್ನು ಬರಬೇಡ ಅಂತ ಹೇಳು ಆ ಮುದುಕನ್ನು, ಅವನು ಅರ್ಚನೆ ಮಾಡದೇ ಇದ್ದರೆ ಪರವಾಗಿಲ್ಲ, ವಯಸ್ಸಾದವನು ಅಂತ ಹೇಳಿ. ಒಂದು ಸ್ವಲ್ಪ ದಿವಸ ಕಳೆಯಿತಂತೆ. ರಾಜ ತಾನು ಬಂದು ಅರ್ಚನೆ ಮಾಡಿಕೊಂಡು ಸುವರ್ಣ ತುಳಸಿಯಲ್ಲಿ ಹೋಗ್ತಾನೆ. ರಾಜನ ಕನಸಿನಲ್ಲಿ ಅನಂತ ಪದ್ಮನಾಭ ಬರ್ತಾನಂತೆ. ಬಂದರೆ ಏನು, ಪಾದದಿಂದ ರಕ್ತ ಸುರಿಯುತ್ತಾ ಇರುತ್ತಂತೆ. ಇವನು ಗಾಬರಿಯಾಗಿ ಎದ್ದು ಎದ್ದು ಕೇಳ್ತಾನೆ, ಭಗವಂತ ಏನು ನಿನ್ನ ಕಾಲಿನಲ್ಲಿ ರಕ್ತ ಅಂದರೆ, ನೀನು ಮಾಡಿದ್ದೀಯಲ್ಲಪ್ಪ, ನೀನು ಕೊಟ್ಟಿದ್ದೀಯಲ್ಲ ಬಹುಮಾನ ನನಗೆ ಅಂತ ಕೇಳಿದ್ನಂತೆ. ಏನದು ಬಹುಮಾನ ಅಂತಂದರೆ, ಅಲ್ಲಪ್ಪ ನೀನು ಸ್ವರ್ಣ ತುಳಸಿಯನ್ನು ಹಾಕಿದೆಯಲ್ಲ, ಅದರಿಂದ ನನ್ನ ಕಾಲು ಕತ್ತರಿಸಿ ರಕ್ತ ಬರ್ತಾ ಇದೆ ಅಂತ ಹೇಳಿದರೆ, ಮುಂದಿನಿಂದನೂ ನಾನು ಹಾಕ್ತಾ ಇದ್ನಲ್ಲ ಭಗವಂತ ಅಂತ ಹೇಳಿದರೆ, ಆಗ ಆ ಮುದುಕ ಬಂದು ತುಳಸಿಯನ್ನು ಹಾಕಿ ಹೋಗ್ತಾ ಇದ್ದ, ಅದರ ಮೇಲೆ ನಿನ್ನ ಸ್ವರ್ಣ ತುಳಸಿ ಬೀಳ್ತಾ ಇತ್ತು, ಹಾಗಾಗಿ ನನ್ನ ಕಾಲು ಏನೂ ಆಗ್ತಾ ಇರಲಿಲ್ಲ. ಆಮೇಲೆ ನೀನು ಹಾಕಿದ ಮೇಲೆ ಅವನು ಹಾಕ್ತಾ ಇದ್ದ, ಆದ ಗಾಯಗಳು ಅವನ ತುಳಸಿಯಿಂದ ಮಾಯ್ತಾ ಇತ್ತು, ಹಾಗೂ ರಕ್ತ ಬರ್ತಾ ಇರಲಿಲ್ಲ. ಈಗ ಅವನನ್ನು ಬರದೇ ಇರೋ ಹಂಗೆ ಮಾಡಿಬಿಟ್ಟಲ್ಲಪ್ಪ, ಅವನು ಹಾಕ್ತಾ ಇದ್ದಂತಹ ತುಳಸಿಯ ಔಷಧ ನನಗೆ ಇಲ್ಲದೆ ಹೋಗಿ ನನ್ನ ಇವತ್ತು ಕಾಲಿನಲ್ಲಿ ರಕ್ತ ಬರ್ತಾ ಇದೆ ಎಂದಾಗ ಅವನ ಭಕ್ತಿಯನ್ನು ಮೆಚ್ಚಿಕೊಂಡು ರಾಜ ಆ ಮುದುಕನನ್ನು ಕರೆಸಿ ಅವನಿಗೆ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡಿ ನನ್ನನ್ನು ಕ್ಷಮಿಸು ಅಂತ ಹೇಳಿ ಪ್ರತಿನಿತ್ಯ ಅವನು ಹೋಗುವುದಕ್ಕೆ ವ್ಯವಸ್ಥೆಯನ್ನು ಮಾಡಿದಂತೆ. ಆ ರೀತಿಯಲ್ಲಿ ಆ ಭಕ್ತಿ ಅನ್ನತಕ್ಕಂತಹದ್ದೇ ಬರದೇ ಹೋದರೆ ನಾವು ಆಚರಿಸ್ತಕ್ಕಂತಹ ಧರ್ಮ ಇದೆಯಲ್ಲ, ಅದು ಸರಿಯಾದ ಧರ್ಮವೇ ಅಲ್ಲ, ಅದು ಕಾಲ ವ್ಯಯ ಮಾಡಿದಂಗೆ ಅಂತ ಹೇಳಿ ಒಂದು ಸಣ್ಣ ಕಥೆಯನ್ನು ನಾವು ನೆನೆಸ್ಕೊಳ್ಬೇಕು. ಈ ರೀತಿಯಲ್ಲಿ ಅವರು ಭಕ್ತಿ ಎಂದರೆ ಏನು ಅಂತ ಹೇಳಿ ಹೇಳ್ತಾರೆ. ಮುಂದಕ್ಕೆ ಆ ಕಥೆಗಳನ್ನು ಕೇಳತಕ್ಕಂತಹದ್ದು, ಆ ಕಥೆಗಳನ್ನು ಹೇಳತಕ್ಕಂತಹದ್ದು ಎಷ್ಟು ಮುಖ್ಯ ಅಂತ ಹೇಳಿ, ಶೃಣ್ವತಾಂ ಸ್ವಗತಂ ಕೃಷ್ಣ ಪುಣ್ಯಶ್ರವಣಕೀರ್ತನಃ ಹೃದಯಂತಸ್ಥೋ ಹ್ಯಭದ್ರಾಣಿ ವಿದುನೋತಿ ಸಹೃತ್ಕತಾಂ ಸಹೃತ್ಸತಾಂ. ಈ ಕೃಷ್ಣನ ಕಥೆಗಳನ್ನು ಕೇಳುವುದು, ಕೃಷ್ಣನ ಕೀರ್ತನೆಗಳನ್ನು ಮಾಡುವುದು, ಮಾಡ್ತಾ ಇದ್ದರೆ ಮಾಡ್ತಾ ಇದ್ದಂಗೆ ಅವನು ಹೃದಯದಲ್ಲಿಯೇ ಬಂದು ವಿರಾಜಮಾನನಾಗಿ ಬಿಡ್ತಾನಂತೆ, ಎಲ್ಲ ಅಶುಭಗಳನ್ನು ನಾಶ ಮಾಡಿ ಬಿಡ್ತಾನಂತೆ. ನಷ್ಟಪ್ರಾಯೇಷ್ವಭದ್ರೇಷು ನಿತ್ಯಂ ಭಗವದಾಶ್ರಯಾತ್ ಭಗವತ್ಯುತ್ತಮ ಶ್ಲೋಕೆ ಭಕ್ತಿರ್ಭವತಿ ನೈಷ್ಟಿಕಿ. ಅಥವಾ ಒಂದು ಕೃಷ್ಣನ ಕಥೆಗಳನ್ನು ಕೇಳುವುದು, ಶ್ರವಣ ಮಾಡತಕ್ಕಂತಹದ್ದು, ಕೀರ್ತನೆ ಮಾಡತಕ್ಕಂತಹದ್ದು, ಭಕ್ತಿ ಬಂದು ಪರಮಾತ್ಮ ಶ್ರೀಕೃಷ್ಣ ಬಂದು ಹೃದಯದಲ್ಲಿ ನೆಲೆಸ್ತಾನೆ. ಇಲ್ಲದೇ ಇದ್ದರೆ ಭಗವದ್ಭಕ್ತ ನೈಷ್ಠಿಕವಾಗಿ ಇದ್ದು ಭಕ್ತರ ಸೇವೆಗಳನ್ನು ಮಾಡ್ತಾ ಇದ್ದರೆ ನಮ್ಮ ಅಶುಭಗಳನ್ನೆಲ್ಲ ನಾಶವನ್ನು ಮಾಡಿ ಭಕ್ತಿ, ಜ್ಞಾನ, ವೈರಾಗ್ಯ ಉಂಟಾಗುವಂತೆ ಮಾಡ್ತಾನೆ ಪರಮಾತ್ಮ ಅಂತ ಹೇಳಿ ಹೇಳ್ತಾನೆ. ಆಗ ಏನಾಗತ್ತಪ್ಪ ಅಂತಂದರೆ, ಯಾವಾಗ ನಾವು ಭಗವದ್ಭಕ್ತರನ್ನು ಸೇವೆ ಮಾಡ್ತಾ ಕಾಲ ಕಳೀತೇವೆ, ಆ ಸಮಯದಲ್ಲಿ ನಮ್ಮಲ್ಲಿ ಇರತಕ್ಕಂತಹ ರಜ ತಮೋ ಗುಣಗಳೆಲ್ಲವೂ ಕೂಡ ನಾಶವಾಗಿ ಅದು ಪರಮಾತ್ಮನ ಭಕ್ತಿಯಲ್ಲಿ ಸೇರಿ ಸತ್ವಗುಣದ ಪ್ರತೀಕವಾಗಿ ಸ್ಥಿರವಾಗಿ ನಮ್ಮ ಮನಸ್ಸನ್ನು ನಿರ್ಮಲ ಮಾಡಿಬಿಡ್ತದೆ ಅಂತ ಹೇಳಿ. ಯಾವ ರೀತಿಯಪ್ಪ ಅಂದರೆ, ಇದು ಮುಂದೆ ಕೂಡ ಕತೆ ಬರ್ತದೆ. ನಾರದರು ಒಬ್ಬ ಶೂದ್ರ ಹೆಂಗಸಿನ ಪುತ್ರ, ಸಣ್ಣ ಮಗ, 8 ವರ್ಷದ ಬಾಲಕ, ತಾನು ಚಾತುರ್ಮಾಸದಲ್ಲಿ ಋಷಿಮುನಿಗಳ ಸೇವೆಯನ್ನು ಮಾಡುವುದು, ಅವರು ಊಟ ಮಾಡಿದ ಎಂಜಲನ್ನು ಬಳಿಯುವುದು, ಅವರು ಊಟ ಮಾಡಿದ ಮೇಲೆ ಅವರು ಮಾಡಿದಂತಹ ಎಂಜಲಿನಲ್ಲಿ ತಾನು ಊಟ ಮಾಡ್ತಾ ಇದ್ನಂತೆ ಶೇಷವನ್ನು. ಏನಕ್ಕೆ ಹಿಂದಿನ ಕಾಲದಲ್ಲಿ ಗಂಡ ಊಟ ಮಾಡಿದಂತಹ ಎಲೆಯಲ್ಲಿ ಹೆಂಗಸು ಊಟ ಮಾಡಬೇಕು ಅಂತ ಹೇಳ್ತಿದ್ರು ಅಂದರೆ ಇದೇ ಕಾರಣ. ಜ್ಞಾನ ವೈರಾಗ್ಯ ಮಾರ್ಗಿಗಳಾದಂತಹ ಮಹರ್ಷಿಗಳು ಅವರುಗಳು ಭಗವದರ್ಪಣೆಯನ್ನು ಮಾಡಿದಂತಹ ಆ ಶೇಷವನ್ನು, ಯಾವ ಎಲೆ ಏನಿರುತ್ತೆ ಎಂಜಲು, ಆ ಎಂಜಲು ಭಗವಂತನ ಪ್ರಸಾದ ಉಳಿದಂತೆ ಆ ಉಳಿದ ಪ್ರಸಾದವನ್ನು ಸ್ವೀಕರಿಸಿ ಇವರಲ್ಲಿ ಭಕ್ತಿ ಭಾವನೆಗಳು ಎಲ್ಲ ಹುಟ್ಟುತ್ತವೆ. ನಾರದ ಕೂಡ ಅದೇ ರೀತಿಯಲ್ಲಿ ತಾನು ಬೆಳೆದು ತನ್ನ ತಾಯಿ, ಅದು ಆ ಕತೆ ಮುಂದೆ ಬರ್ತದೆ, ಅದನ್ನು ನಾವು ಹೇಳೋಣ. ತಾನು ಕೂಡ ನಾರದನ ಪದವಿಯನ್ನು ಪಡೆದುಕೊಳ್ತಾನೆ ಅಂತ ಹೇಳಿ ಕಥೆಯಲ್ಲಿ ಬರ್ತದೆ. ಭಿದ್ಯತೆ ಹೃದಯ ಗ್ರಂಥಿಶ್ಛಿದ್ಯತೆ ಸರ್ವಸಂಶಯಾಃ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ದೃಷ್ಟಯೇವಾತ್ಮನೀಶ್ವರಃ. ಇಂತಹವರ ಸೇವೆಯನ್ನು ಮಾಡ್ತಾ ಭಗವಂತನ ಕಥೆಗಳನ್ನು ಕೇಳ್ತಾ ಇದ್ದಾಗ ಮನುಷ್ಯನ ಹೃದಯ ಗ್ರಂಥಿಗಳು ಛಿದ್ರ ಛಿದ್ರವಾಗಿ ಹೋಗ್ತದೆ, ಎಲ್ಲ ಸಂಶಯಗಳು ನಾಶವಾಗ್ತದೆ. ಅದರಿಂದಲೇ ನಿತ್ಯ ನಿರಂತರವಾದಂತಹ ಆನಂದ, ಭಗವಂತ ಕೃಷ್ಣನಲ್ಲಿ ಪ್ರೇಮ ಇದು ವಿಪರೀತವಾಗಿ ಉಂಟಾಗಿ ಭಕ್ತಿಯನ್ನು ಆಚರಿಸುತ್ತಾ ಆಧ್ಯಾತ್ಮಿಕ ಚಿಂತನೆಯಲ್ಲಿ ತಾನು ಬಿದ್ದು ಬಿಡ್ತಾನೆ ಮನುಷ್ಯ. ಎಲ್ಲ ರೀತಿಯಲ್ಲಿಯೂ ಕೂಡ ತಾನು ಉನ್ನತಿಯನ್ನು ಪಡೆಯುತ್ತಾನೆ, ಪರಮಾತ್ಮನ ಪಾದಾರವಿಂದಕ್ಕೆ ಹೋಗಲು ಯೋಗ್ಯನಾಗಿ ಬಿಡ್ತಾನೆ ಅವನು ಅಂತ ಹೇಳಿ. ವಾಸುದೇವ ಪರಾವೇದ ವಾಸುದೇವ ಪರಾಮುಖಾಹ ವಾಸುದೇವ ಪರಾಯೋಗ ವಾಸುದೇವ ಪರಾಕ್ರಿಯಾ. ವೇದಗಳ ತಾತ್ಪರ್ಯವೇ ವಾಸುದೇವ, ವಾಸುದೇವ ಸರ್ವಂ ಅಂತ ಹೇಳಿ ನೋಡಿದ್ವಿ ನಾವು ಹಿಂದೆ. ಆ ವಾಸುದೇವ ಶ್ರೀಕೃಷ್ಣನೇ ಆಗಿದ್ದಾನೆ. ಈ ವೇದಗಳ ಸರ್ವ ವೇದಗಳ ಸಾರವೆಲ್ಲವೂ ಶ್ರೀಕೃಷ್ಣನನ್ನೇ ಪ್ರತಿಪಾದಿಸ್ತದೆ. ಯಜ್ಞಗಳ ಉದ್ದೇಶವೂ ಶ್ರೀಕೃಷ್ಣನನ್ನು ಪಡೆಯತಕ್ಕಂತಹದ್ದೇ ಆಗಿದೆ. ಈ ಯೋಗವನ್ನು ಮಾಡುವುದು ಕೂಡ ಪರಮಾತ್ಮ ಶ್ರೀಕೃಷ್ಣನಿಗೋಸ್ಕರವೇ ಆಗಿದೆ. ಮತ್ತೆ ಆ ಪರಮಾತ್ಮ ವಾಸುದೇವ ಶ್ರೀಕೃಷ್ಣನ ಪ್ರಾಪ್ತಿಗಾಗಿಯೇ ಎಲ್ಲ ಕ್ರಿಯೆಗಳನ್ನು ನಾವು ಮಾಡ್ತೇವೆ. ವಾಸುದೇವ ಪರಂ ಜ್ಞಾನಂ ವಾಸುದೇವ ಪರಂ ತಪಃ ವಾಸುದೇವ ಪರೋ ಧರ್ಮ ವಾಸುದೇವ ಪರಾಗತಿ. ಆ ಪರಮಾತ್ಮನನ್ನು ಅವನಲ್ಲಿಯೇ ಐಕ್ಯವಾಗುವುದಕ್ಕೋಸ್ಕರ ಶ್ರೀಕೃಷ್ಣನಲ್ಲಿಯೇ ಸೇರು ಹೋಗುವುದು ನಾವು ಯಾವಾಗಪ್ಪ ಅಂತಂದರೆ ಶ್ರೀಕೃಷ್ಣನ ಪ್ರಸನ್ನತೆಗಾಗಿಯೇ ತಪಸ್ಸನ್ನು ಮಾಡುವುದು, ಯಜ್ಞವನ್ನು ಮಾಡುವುದು, ಅವನ ಜ್ಞಾನವೇ ನಿಜವಾದ ಜ್ಞಾನ ಅನ್ನತಕ್ಕಂತಹ ಭಾವನೆ. ಜ್ಞಾನವನ್ನು ಪಡೆಯುವುದು ಅಂದರೆ ಪರಮಾತ್ಮ ಪರಬ್ರಹ್ಮ ಸಚ್ಚಿದಾನಂದ ಘನಸ್ವರೂಪನನ್ನು ಪಡೆಯತಕ್ಕಂತಹದ್ದು ಅನ್ನುವ ತಿಳುವಳಿಕೆ ನಮ್ಮಲ್ಲಿ ಇರಬೇಕು. ಎಲ್ಲ ಗತಿಗಳು ಶ್ರೀಕೃಷ್ಣನಲ್ಲಿಯೇ ಸೇರಿ ಹೋಗ್ತದೆ. ನಾವು ಮಾಡತಕ್ಕಂಥ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಅನ್ನತಕ್ಕಂತಹ ಭಾವನೆಯಲ್ಲಿ ನಾವು ಇರಬೇಕು ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದುವರೆದು ಸೂತ ಪುರಾಣಿಕರು ಭಗವಂತನ ಲೀಲೆಗಳನ್ನು, ಗುಣಗಳನ್ನು ಮತ್ತು ಅವತಾರಗಳನ್ನು ಹೇಳೋದಕ್ಕೆ ಆರಂಭಿಸ್ತಾರೆ. ಅವರು ಹೇಳ್ತಾರೆ, ಹಿಂದೆಯೇ ಭಗವಂತ ಹೇಳಿದ್ದ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳಿ. ಅಂದರೆ ಯಾವಾಗ ಯಾವಾಗ ಧರ್ಮಕ್ಕೆ ಕುತ್ತು ಬರ್ತದೆ, ಅಧರ್ಮ ಮೇಲೆ ಏಳ್ತದೆ, ಆವಾಗ ನಾನು ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಆಗ ನಾನು ಆತ್ಮಮಾಯೆಯಿಂದ ನನ್ನನ್ನು ನಾನೇ ಸೃಷ್ಟಿ ಮಾಡಿಕೊಳ್ತೇನೆ ಅಂತ ಹೇಳಿ. ಯಾತಕ್ಕೆ ಅಂದರೆ ಅರ್ಜುನನಿಗೆ ಅನುಮಾನ ಇತ್ತು, ಅವತಾರಕ್ಕೂ ಜನ್ಮಕ್ಕೂ ಏನು ವ್ಯತ್ಯಾಸ ಅಂದರೆ, ಯಾರಿಗೆ ಹುಟ್ಟು ಸಾವಿಲ್ವೋ ಅವನು ಅವತರಿಸ್ತಾನೆ. ನಾವೆಲ್ಲರೂ ಹುಟ್ಟು ಸಾವಿರತಕ್ಕಂತಹವರು, ನಾವು ಜನ್ಮವನ್ನು ಪಡೀತೇವೆ, ಸಾವನ್ನು ಪಡೀತೇವೆ. ಈ ಯಾವಾಗ ಯಾವಾಗ ಮನುಕುಲದಲ್ಲಿ ಅಧರ್ಮ ಜಾಸ್ತಿ ಆಗುತ್ತೋ ಆಗೆಲ್ಲ ಕೂಡ ಅವತಾರವನ್ನು ಮಾಡ್ತಾನೆ. ಈ ಅವತಾರಗಳಲ್ಲಿ ವಿಶೇಷವಾದ ಅದು ಒಂದು ಲೀಲೆಯೇ ಭಗವಂತನಿಗೆ. ಭಗವಂತನಿಗೆ ಅವತಾರವನ್ನು ಮಾಡತಕ್ಕಂತಹದ್ದೇ ಒಂದು ಲೀಲೆ. ಅದನ್ನು ಯಾತಕ್ಕೋಸ್ಕರ ಮಾಡ್ತಾನೆ? ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಎಲ್ಲ ಯುಗಗಳಲ್ಲಿಯೂ ಕೂಡ ನಾನು ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೆ, ಪರಿತ್ರಾಣಾಯ ಸಾಧೂನಾಂ ಸಾಧುಗಳನ್ನು ಕಾಪಾಡುವುದಕ್ಕೆ, ವಿನಾಶಾಯ ಚ ದುಷ್ಕೃತಾಂ ದುಷ್ಟರನ್ನು ಕೆಟ್ಟವರನ್ನು ನಾಶ ಮಾಡುವುದಕ್ಕೆ ನಾನು ಯುಗ ಯುಗದಲ್ಲಿಯೂ ಹುಟ್ಟುತ್ತೇನೆ ಅಂತ ಹೇಳಿ ಕೃಷ್ಣನ ಜನ್ಮ ಕೂಡ ಭೂಮಿಯ ಭಾರವನ್ನು ಇಳಿಸುವುದಕ್ಕೆ ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಮುಂದೆ ಅವತಾರಗಳನ್ನು ಹೇಳ್ತಾರೆ ಸೂತ ಪುರಾಣಿಕರು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.